Z P P I D ಅವ್ರು ಯಾಕೆ ಇಂಧನ ಸಚಿವರು ಬಂದಾಗಲೇ ಕರೆಂಟ್ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ನಾನು ರೀಸನ್ ಫೈಂಡ್ ಮಾಧ್ಯಮಗಳು ನಾನು ಹೇಳ್ತಾ ಇದ್ದೀನಿ, ನೋ ಶಾರ್ಟೇಜ್ ಆಫ್ ಪವರ್. ನಾವು ಬೇಕಾದಷ್ಟು ಪವರ್ ಇದೆ, ಎಷ್ಟು ಬೇಕಾದ್ರೂ ಪವರ್ ಕೊಡ್ತಾ ಇದೀವಿ. ಪವರ್ ಶಾರ್ಟೇಜ್ ಇಂದಾಗಿ ಪವರ್ ಕಟ್ ಆಗಿಲ್ಲ. ಅದು ಬೇರೆ ರೀಸನ್ ಹೇಳ್ತಿದ್ದಾರೆ, ಓವರ್ಲೋಡ್ ಆಗಿದೆ ಅಂತ ಹೊರಗಡೆ. ಅದಕ್ಕೆ ಹೇಳಿದ್ವಲ್ಲ, ಅವ್ರ ಕಾರಣಕ್ಕೆ ನೀವು ಅದು ಯಾವುದೆಲ್ಲ ಪೆಂಡಿಂಗ್ ಇದೆ ಬರ್ಸ್ಕೊಂಡು ದಯವಿಟ್ಟು ಡಿ ಸಿ ಅವರು, ಚೀಫ್ ಇಂಜಿನಿಯರ್, ಡಿ ಜಿ ಮತ್ತು ಎಂ ಡಿ ಅದು ಏನೋ ಆಗ ಆಗಲಿದ್ರೆ ನನ್ನ ನನ್ನ ಹತ್ರ ಹೇಳ್ಬಿಟ್ರೆ ನಾನು ಇಮಿಡಿಯೇಟ್ ಆಗಿ ಈಗ ಹೋಗ್ತಿರೋ
ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಬರಬಹುದು ಅನ್ನೋ ಒಂದು ಉದ್ದೇಶ ಈಗಿದೆ ಅಂತಲ್ಲ ಸರ್. ಮುಂದಿನ ದಿನಗಳಲ್ಲಿ ಅಲ್ಲಿ ಬಸವರಾಜ್ ಅವರು ಏನಪ್ಪ ಅದೇನಾಯ್ತದು, ಅರಬ್ಬಿ ಬತ್ತೂರ್ ಹತ್ರ ಒಂದು
ಲ್ಯಾಂಡ್ ಆಯ್ತಾ?
ಲ್ಯಾಂಡ್ ಆಗಿದೆ ಸರ್, ಲ್ಯಾಂಡ್ ಆಗಿದೆ, ಲ್ಯಾಂಡ್ ಆಗಿದೆ. ಡಿ ಸಿ ಅವರು ಕೊಟ್ಟಿದ್ದಾರೆ, ಲ್ಯಾಂಡ್ ಕೊಟ್ಟಿದ್ದಾರೆ,
ಕೊಟ್ಟಾಗಿದೆ. ಹ್ಯಾಂಡ್ ಓವರ್ ಮಾಡಿದ್ರೆ ಯಾರು?
ಹ್ಯಾಂಡ್ ಓವರ್ ಆಗಿದೆ.
ಇದು
ಸರ್, ನಾನು executive engineer sir, major works Venkateshappa ಅಂತ ಸರ್. ಡಿ ಸಿ ಸಾಹೇಬ್.
ತಗೋತೀವಿ, ಸ್ವಲ್ಪ ಹಂಗೆ ಮಾಡಿ. ಬೇಕು ಅಂತ ಮಾಡ್ತಾವ್ರಾ?
ಪವರ್ ಅಲ್ಲ, ಪವರ್
ಸಾಕಣ, ಮುಂದೆ ಹೋಗ್ಬೇಡ.
ಏನು ಹೊರಗಡೆ ಓವರ್ಲೋಡ್ ಮಾಡ್ಬಿಟ್ಟಿದ್ದಾರೆ.
ಭಯ ಬಿದ್ದವ್ರು ಸರ್.
ನಾನು ಬರ್ದಿಲ್ಲ ಅಂತ ಅಂದ್ಬಿಟ್ಟು ಪವರ್ ಹೆದರ್ಕೊಂಡ್ಬಿಟ್ಟಿದೆ ಸರ್.
ನೋಡಿ, ನೀವು ನೀವೇನ್ ಹೇಳ್ತೀರ, ಹೆದರ್ಕೊಂಡಿದ್ರ ಅಂತ ಹೇಳ್ತಾರೆ. ಹೆದರ್ಕೊಂಡು ಪವರ್ ಹೆಂಗ ಹೋಗ್ಬೇಕು, ಇರ್ಬೇಕಲ್ಲ. ನಮ್ಮ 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 ಡಿಪಾರ್ಟ್ಮೆಂಟ್ ಅಲ್ಲ ಅದೇನಾಗಿದೆ ಇದಕ್ಕೆ. ಪವರ್ ಸ್ಯಾಕ್ಸ್ ಪವರ್ ಸ್ಯಾಕ್ಸಿನ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಈಗ ಅವರು ಕನೆಕ್ಷನ್ ಕೊಟ್ಟಿದ್ದಾರೆ. ಯಾರು ನಮ್ಮ ಜಿಲ್ಲಾ ಪಂಚಾಯತ್ ಅವರು ಸ್ಯಾಕ್ಸ್ ಲೋಡ್ ಜಾಸ್ತಿ ಮಾಡ್ಬಿಟ್ರೆ ಇದಾಗುತ್ತೆ. ಲೋಡ್ ಜಾಸ್ತಿ ಆಗುವಾಗ ಟ್ರಿಪ್ ಆಗ್ತಾ ಇರ್ತದೆ. ಪವರ್ ಬೇಕಾದ್ರೆ ಹೊರಗಡೆ ಹೋಗಿ ನೋಡಿ, ಪವರ್ ಇದೆ, ಪ್ಯಾನಲ್ ಪವರ್ ಇದೆ, ಪವರ್ ಇದೆ.
ನೀವು ಬಂದ್ ನೀವು ನೀವು ಬಂದಾಗ್ಲೇ ಹಿಂಗಾಗಿದೆಯಲ್ಲ ಸರ್.
ಅಲ್ಲ, ಆಗ್ತದಲ್ಲ ಅದ್ರ ಒಳಗೆ. ಇನ್ನೂ ಈಗ ಅವರು ಬಾರಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಆಗಿದ್ದು ಒಳ್ಳೇದಾಯ್ತಲ್ಲ. ಈಗ ನೆಕ್ಸ್ಟ್ ಚೀಫ್ ಮಿನಿಸ್ಟರ್ ಬರೋಷ್ಟು ಸರಿ ಮಾಡ್ಬಿಡ್ತೀವಿ.
ಓಕೆ ಸರ್, ಆಯ್ತು.
ಬಟ್ ನಮ್ಮವ್ರದ್ದು ನಮ್ಮವ್ರು ಬೇರೆಯವ್ರನ್ನಲ್ಲ, ಅದನ್ನ ಚೆಕ್ ಮಾಡ್ಬೇಕಾಗಿತ್ತಲ್ಲ, ಪವರ್ ಎಷ್ಟಿದೆ ಏನಿದೆ ಅಂತ ಮಾಡ್ಬೋದಾಗಿತ್ತಲ್ಲ. ಓಕೆ, ಅದೇನು ತೊಂದರೆ ಆಗುತ್ತಲ್ಲ, ನಾವು ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಅದರಲ್ಲಿ ಮೂರು ನಗರಸಭೆ ಎಲೆಕ್ಷನ್ ಚಾಲೆಂಜ್ ಆಗಿ ತಗೊಂಡು ಅದನ್ನ ಸಹ ನಮ್ಮ ನಜೀರ್ ಅಹಮದ್ ಸಾಹೇಬರು ಮತ್ತು ನಮ್ಮ ಒಬ್ಬ ಎಂ ಎಲ್ ಸಿ ಅನಿಲ್ ಕುಮಾರ್ ಅವರು ಮತ್ತೆ ಎಲ್ಲ ಎಲ್ಲ ಮುಖಂಡರು ಸೇರಿ ನಮ್ಮ ಪ್ರಸಾದ್ ಬಾಬು ಅವರು ನೋಡ್ಕೊಳ್ಳುವಂಥದ್ದು ಇಡೀ ನಮ್ಮ ಕಾಂಗ್ರೆಸ್ಗೆ ಹೆಮ್ಮೆ ಪಡುವಂತ ವಿಚಾರ. ಹಾಗೆಯೇ ನಮ್ಮ ಕೆಜಿಎಫ್ ನಲ್ಲಿ ಅವ್ರಿಗೆ ತಗೊಂಡು ಹೋಗಿ ಅದನ್ನ ಗೆಲ್ಲಿಸ್ಕೊಂಡು ಬರುವಂಥದ್ದು ದೊಡ್ಡ ಹೆಗ್ಗಳಿಕೆ ಸಲ್ಲಂತದ್ದು ಅನ್ನುವ ಕ್ಯಾಪ್ಟನ್ ಅಜಯ್ ಬಾಬುಗೆ ತುಂಬಾ ಕಷ್ಟಪಟ್ಟು ಅದು ಪುರಸಭೆ ಕಾಂಗ್ರೆಸ್ ಅಧಿಕಾರಿಗೆ ತಗೊಂಡು ಬರ್ತಾರೆ. ಹಾಗೆಯೇ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ರಮೇಶ್ ಕುಮಾರ್ ಅವರು ಅವರ ಒಂದು ಶ್ರಮದಿಂದ ಅದು ಸಹ ಕಾಂಗ್ರೆಸ್.